ನಮಸ್ಕಾರ. ಮತ್ತೊಂದು ಹೊಸ ವಿಷಯ ತೆಗೆದುಕೊಂಡು ನಿಮ್ಮ ಮುಂದೆ ಬಂದು ಕೂತಿದ್ದೀನಿ. ಮಾತನ್ನು ಪ್ರಾರಂಭ ಮಾಡೋದಕ್ಕಿಂತ ಮೊದಲು ತಮ್ಮಲ್ಲಿ ಪ್ರಾರ್ಥನೆ, ಯಾರ್ಯಾರು ನನ್ನ ವಿಡಿಯೋಗಳನ್ನು ಲೈಕ್ ಮಾಡ್ತಾಯಿದ್ದೀರಾ ಅವುಗಳನ್ನು ಶೇರ್ ಮಾಡಿ ಮತ್ತು ಲೈಕ್ ಮಾಡಿ ಅಂತ ಹೇಳ್ತಾ ಇದ್ದೀನಿ. ಮತ್ತು ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬರ್ಗಳಾಗಿ, ಆ ಚಂದಾದಾರರಾಗಿ ಆ ಬಟನ್ ಒತ್ತೋದ್ರ ಮೂಲಕ ಅಂತ ಹೇಳ್ತಾ ಇವತ್ತಿನ ವಿಷಯಕ್ಕೆ ಹೋಗ್ತಾ ಇದ್ದೀನಿ. ಇವತ್ತಿನ ನನ್ನ ವಿಷಯ, ಯಾವಾಗ ನೀವು ನಿಮ್ಮ ಸೋದರಿಯರಿಗೆ ಆಸ್ತಿಯಲ್ಲಿ ಪಾಲನ್ನು ನಿರಾಕರಿಸಲಾಗುವುದಿಲ್ಲ. When you cannot deny share to your sisters in the family property. ಪ್ರತಿಯೊಂದು ದಾಖಲೆಗಳನ್ನು ಮಾಡಬೇಕಾದ್ರೂ ಪ್ರತಿಯೊಂದು ಕಾನೂನು ಸಂಬಂಧಪಟ್ಟಂಥ ಅಂಶಗಳನ್ನು ನಾವು ಕಾನೂನು ಪ್ರಕಾರ ನಡ್ಕೊಳ್ಳೋದಕ್ಕೆ ಸಂದರ್ಭದಲ್ಲಿ ಬೇಕಾದಷ್ಟು ವಿವಿಧ ರೀತಿಯ ಸಂದರ್ಭಗಳು ಎದುರಾಗ್ತವೆ, ಗೊತ್ತಾಯ್ತಾ? ಆ ಸಂದರ್ಭಗಳು ಕೆಲವು ಸಲ ಒಳ್ಳೆಯದಿರುತ್ತೆ, ಕೆಲವು ಕೆಟ್ಟದಿರುತ್ತೆ. ಕಾನೂನು ದೃಷ್ಟಿಯಲ್ಲಿ ಕಾನೂನು ದೃಷ್ಟಿಯಲ್ಲಿ ಆ ಸಂದರ್ಭಗಳನ್ನು ಕಾಯ್ದೆ ಪ್ರಕಾರ ಆಗಿಲ್ಲ ಅಂತ ಹೇಳಬೇಕಾಗತ್ತೆ. ಆದ್ದರಿಂದ ನಾನಿವತ್ತು ಹೇಳಕ್ಕೊಟ್ಟಿರೋದು ಈ ಪಾರ್ಟಿಷನಿಗೆ ಸಂಬಂಧಪಟ್ಟಂತೆ, ಅಂದರೆ ವಿಭಾಗಕ್ಕೆ, ವಾಟ್ನಿಗೆ ಸಂಬಂಧಪಟ್ಟಂತೆ ಕೆಲವು ಸಂದರ್ಭಗಳು ಬರ್ತವೆ. ಒಂದೆರಡು ಸಂದರ್ಭ ಹೇಳ್ತೀನಿ ನಾನು. ಮೊದಲನೇ ಸಂದರ್ಭ, ಕೆಲವು ಕುಟುಂಬಗಳಲ್ಲಿ ಏನಾಗ್ಬಿಡುತ್ತೆ, ಈ ಒಂದಿಷ್ಟು ಆಸ್ತಿಗಳಿರುತ್ತೆ, ಎಂಟೋ ಹತ್ತು ಆಸ್ತಿಗಳು. ಅವ್ರೇನು ಮಾಡ್ತಾರೆ, ಒಂದು ಎಂಟೋ ಹತ್ತು ಆಸ್ತಿಗಳಿದ್ದಾಗ ಒಂದು ಎಂಟೋ ಒಂಬತ್ತೋ ಆಸ್ತಿಗೆ ಸಂಬಂಧಪಟ್ಟಂತೆ ವಿಭಾಗ ಮಾಡ್ಕೊಳ್ತಾರೆ. ಅಣ್ತಮ್ಮಂದರು, ಅಕ್ಕ ತಂಗಿಯರು, ಬರೀ ಅಣ್ತಮ್ಮಂದರು ಎರಡು ಸಾವಿರದ ನಾಲ್ಕು ಡಿಸೆಂಬರ್ ಇಪ್ಪತ್ತಕ್ಕಿಂತ ಮೊದಲು ಅಂತ ಮಾಡ್ಕೊಂಡಿದ್ದು ಅಂತ ಹೇಳಿ ಅಣ್ತಮ್ಮಂದರು ಮಾಡ್ಕೊಂಡಿದ್ದಾರೆ, ಹೌದಾ? ಯಾವುದೋ ಒಂದು ಆಸ್ತಿನ ಬಿಟ್ಬಿಡ್ತಾರೆ ಅವ್ರು ಮಾಡ್ಕೊಂಡಿದ್ದು ಯಾವುದೋ ಕಾರಣಕ್ಕೆ, ಉದ್ದೇಶಪೂರ್ವಕವಾಗಿ ಬಿಟ್ಟರೋ ಅಥವಾ ಯಾರು ಬಾಕಿ ಹೆಣ್ಮಕ್ಳಿದ್ದಾರೆ ಅವ್ರಿಗೆ ಗೊತ್ತಿಲ್ಲ ಆ ಆಸ್ತಿ ಅಂತ ಬಿಟ್ಟರೋ ಅಥವಾ ಇನ್ಯಾವುದೋ ತೊಡಕಿದೆ ಅಂತ ಬಿಟ್ಟರೋ ಗೊತ್ತಿಲ್ಲ, ಒಟ್ಟು ಒಂದು ಆಸ್ತಿನ ಬಿಟ್ಬಿಟ್ಟು ಬಾಕಿ ಆಸ್ತಿ ಬಗ್ಗೆ ವಿಭಾಗ ಮಾಡ್ಕೊಂಡಿದ್ದಾರೆ, ಹಂಚ್ಕೊಂಡಿದ್ದಾರೆ, ಗೊತ್ತಾಯ್ತಾ? ಖಾತೆ ಪಾಣಿ ಎಲ್ಲರೂ ಅವ್ರ ಹೆಸ್ರಿಗೆ ಆಗಿದೆ. ಇದನ್ನು ನಾವು ಪಾರ್ಷಿಯಲ್ ಪಾರ್ಟಿಷನ್ ಅಂತ ಕರಿತೀವಿ, ಭಾಗಶಃ ವಿಭಾಗ ಅಂತ ಕರಿತೀವಿ. ಅಂದರೆ ತಮ್ಮ ಕುಟುಂಬದಲ್ಲಿರ್ತಕ್ಕಂಥ ಸಂಪೂರ್ಣ ಆಸ್ತಿಯನ್ನು ವಿಭಾಗ ಮಾಡ್ಕೊಳ್ಳಲ್ಲ. ಒಂದು ಆಸ್ತಿ ಬಿಟ್ಟರು ಭಾಗಶಃ ಅದು, ಅರ್ಧ ಆಸ್ತಿ ಬಿಟ್ಟರು ಅಷ್ಟೇ, ಹತ್ತು ಆಸ್ತಿ ಇದ್ದು ಐದು ಆಸ್ತಿ ಬಿಟ್ಟು ಐದು ಆಸ್ತಿಗೆ ಮಾತ್ರ ಮಾಡಿಕೊಂಡ್ರು ಕೂಡ ಅದು ಭಾಗಶಃ. ಇದು ಬಹಳ ಅಪಾಯಕಾರಿ, ಗೊತ್ತಾಯ್ತಾ? ನೀವು ಡಿಸೆಂಬರ್ ಇಪ್ಪತ್ತು ಎರಡು ಸಾವಿರದ ನಾಲ್ಕಕ್ಕಿಂತ ಮೊದಲು ಈ ತರಹದ ಭಾಗಶಃ ವಿಭಾಗವನ್ನು ಅಥವಾ ಪಾರ್ಷಿಯಲ್ ಪಾರ್ಟಿಷನ್ ಮಾಡಿಕೊಂಡಿದ್ದರೆ ಅದು ಕಾನೂನು ದೃಷ್ಟಿಯಲ್ಲಿ ಅದು ಪಾರ್ಟಿಷನ್ ಅಲ್ಲ. ಅದರಿಂದ ನೀವು ಹೆಣ್ಣು ಮಕ್ಕಳಿಗೆ ಭಾಗವನ್ನು ಕೊಡೋದ್ರಿಂದ ತಪ್ಪಿಸ್ಕೊಳ್ಳೋಕ್ಕಾಗೋದಿಲ್ಲ, ಭಾಗ ಕೊಡಬೇಕಾಗತ್ತೆ. ಯಾವ್ಯಾವ ಕುಟುಂಬಗಳಲ್ಲಿ ಈ ಸಂದರ್ಭನ ಸಂದರ್ಭ ಇದೆ, ಕೆಲವೇ ಕೆಲವು ಆಸ್ತಿಗಳನ್ನು ಮಾಡಿಕೊಂಡು ಕೆಲವು ಆಸ್ತಿನ ಬಿಟ್ಟಿದ್ದೀರಾ, ಅದು ಕುಟುಂಬದ ಸಂಪೂರ್ಣ ಆಸ್ತಿಯ ವಿಭಾಗ ಅಂತ ಆಗಲ್ಲ. ಆದ್ದರಿಂದ ಒಂದು ಆಸ್ತಿನ ಬಿಟ್ಟಿದ್ದೀವಿ ನಾವು, ಆ ಆಸ್ತಿಗೆ ಮಾತ್ರ ಅವ್ರ ಭಾಗ ಕೇಳ್ಬೋದು ಅಂತ ನೀವು ಹೇಳಕ್ಕೆ ಬರಲ್ಲ ನಾಳೆ. ಯಾಕಂದರೆ ವಿನಿತಾ ಶರ್ಮಾ ಜಡ್ಜ್ಮೆಂಟು ಭಾಳ ಕ್ಲಿಯರ್ ಆಗಿದೆ, ಸ್ಪಷ್ಟವಾಗಿದೆ, ನೇರವಾಗಿದೆ. ಆ ಪ್ರಕಾರ ನೀವು ಒಂದೇ ಒಂದು ಆಸ್ತಿನ ಬಿಟ್ಟು ವಿಭಾಗ ಮಾಡ್ಕೊಂಡಿದ್ರು ಕೂಡ ಪಾರ್ಷಿಯಲ್ ಆಗತ್ತೆ. ಆದ್ದರಿಂದ ನೀವು ಆ ಒಂದು ಆಸ್ತಿಗೆ ಮಾತ್ರ ಶೇರ್ ತಗೊಳ್ಳಿ, ನೀವು ಬಾಕಿದ ಕೊಡೋಕೆ ಬರಲ್ಲ ಅಂತ ಹೇಳಕ್ಕೆ ಬರಲ್ಲ. ಎಲ್ಲವೂ ಮತ್ತೆ ರಿಓಪನ್ ಆಗಬೇಕಾಗತ್ತೆ. ಮತ್ತು ಹೊಸದಾಗಿ ನೀವು ಮತ್ತು ನಿಮ್ಮ ಹೆಣ್ಣು ಹೆಣ್ಣು ಸೋದರಿಯರು ಸೇರಿಕೊಂಡು ಹೊಸದಾಗಿ ಪಾರ್ಟಿಷನ್ ಮಾಡ್ಕೋಬೇಕಾಗತ್ತೆ. ಈ ಸಂದರ್ಭವನ್ನು ತಂದ್ಕೋಬೇಡಿ. ಈಗಾಗಲೇ ಬಂದುಬಿಟ್ಟಿದ್ರೆ ಏನು ಮಾಡೋಕ್ಕಾಗಲ್ಲ, ತಾವು ಆಸ್ತಿಯಲ್ಲಿ ಭಾಗ ವಿಭಾಗವನ್ನು ಮಾಡಬೇಕಾಗತ್ತೆ ಮತ್ತು ಹೆಣ್ಮಕ್ಳು ಕೂಡ ಭಾಗ ಕೊಡಬೇಕಾಗತ್ತೆ. ಇದು ಒಂದನೇ ಸಂದರ್ಭ. ಎರಡನೇ ಸಂದರ್ಭ ಇನ್ನೊಂದಂದರೆ ಇಲ್ಲಿ ಏನಾಗುತ್ತೆ, ಇದೊಂದು ಸಂದರ್ಭ, ಇಲ್ಲಿ ಪಾರ್ಟಿಷನ್ ಮಾಡ್ಕೊಂಡಿದ್ದಾರೆ ಎರಡು ಸಾವಿರದ ನಾಲ್ಕು ಡಿಸೆಂಬರ್ ಇಪ್ಪತ್ತಕ್ಕಿಂತ ಮೊದಲು, ಗೊತ್ತಾಯ್ತಾ, ಒಂದು ಏಳೆಂಟು ಆಸ್ತಿ ಮಾಡ್ಕೊಂಡಿದ್ದಾರೆ. ಆದರೆ ಎಲ್ಲ ಆಸ್ತಿಗೂ ಖಾತೆ ಬದಲಾವಣೆ ಆಗಿದೆ, ಪಾಣಿ ಬದಲಾವಣೆ ಆಗಿದೆ, ಮ್ಯುಟೇಷನ್ ಆಗಿದೆ. ಆದರೆ ಒಂದೇ ಒಂದು ಆಸ್ತಿಗೆ ಸಂಬಂಧಪಟ್ಟಂತೆ ಯಾವುದೋ ತಾಂತ್ರಿಕ ಕಾರಣ ಅದಾಗಿಲ್ಲಪ್ಪ, ಅದು ಡಿಸೆಂಬರ್ ಇಪ್ಪತ್ತು ಎರಡು ಸಾವಿರದ ನಾಲ್ಕರ ನಂತರ ಆಗಿದೆ. ಈ ಸಂದರ್ಭಕ್ಕೆ ತಕ್ಕಂತೆ ನಾವೇನು ಮಾತಾಡ್ಬೋದು? ಈ ಸಂದರ್ಭನ ಗಮನಕ್ಕೆ ತಗೊಂಡು ಏನು ಇದು ಪಾರ್ಟಿಷನ್ ಆಗಿದೆ ಅಂತ ತೀರ್ಮಾನ ಮಾಡಬೇಕೋ, ಅಥವಾ ಯಾವುದು ಖಾತೆ ಆಗಿಲ್ಲ ಅದಕ್ಕೆ ಮಾತ್ರ ಹೆಣ್ಮಕ್ಳು ಭಾಗ ಕೇಳ್ಬೋದು, ಬಾಕಿದ ಕೇಳಕ್ಕೆ ಬರಲ್ಲ ಅಂತ ಹೇಳೋಕ್ಕಾಗತ್ತೆಯೇ? ಇಲ್ಲ. ಎಗೇನ್ ವಿನಿತಾ ಶರ್ಮಾ ಜಡ್ಮೆಂಟ್ ಅಡ್ಡ ಬರುತ್ತೆ. ನೋಡಿ, ನಿಮ್ಮ ಕುಟುಂಬದಲ್ಲಿ ವಿಭಾಗ ಅಂದರೆ ಕುಟುಂಬದಲ್ಲಿರ್ತಕ್ಕಂಥ ಎಲ್ಲ ಆಸ್ತಿಯನ್ನು ವಿಭಾಗ ಮಾಡ್ಕೊಳ್ತಕ್ಕಂಥದ್ದು ಡಿಸೆಂಬರ್ ಇಪ್ಪತ್ತು ಎರಡು ಸಾವಿರದ ನಾಲ್ಕಕ್ಕಿಂತ ಮೊದಲು. ಮತ್ತು ಎಲ್ಲ ಆಸ್ತಿಗೂ ಸಂಬಂಧಪಟ್ಟಂತೆ ಸಾರ್ವಜನಿಕ ದಾಖಲೆ ಇಲ್ಲೇ ದಾಖಲೆ ಆಗಿರಬೇಕು. ಅಂದರೆ ಖಾತೆ ಪಾಣೆ ಎಲ್ಲ ಆಸ್ತಿಗೂ ಆಗಿರಬೇಕು. ಎಷ್ಟು ವಿಭಾಗ ಆಗಿರುತ್ತೋ ಅಷ್ಟಕ್ಕೂ ಆಗಿರಬೇಕು. ಯಾವುದೋ ಒಂದು ಬಾಕಿ ಉಳಿದ್ರೂ ಕೂಡ ಅದು ಕಾನೂನು ದೃಷ್ಟಿಯಲ್ಲಿ ಗೊತ್ತಾಯ್ತಾ, ಅದು ವಿಭಾಗ ಅನ್ಸ್ಕೊಳ್ಳೋದಿಲ್ಲ. ಆಗ ವಿಭಾಗ ಅನ್ಸ್ಕೊಳ್ಳಲ್ಲ, ಮತ್ತೆ ಮತ್ತು ಹೆಣ್ಮಕ್ಳಿಗೆ ಭಾಗ ಕೊಡಬೇಕಾಗತ್ತೆ, ಅದು ರಿಓಪನ್ ಆಗುತ್ತೆ. ಅದನ್ನು ನೀವು ವಾದ ಮಾಡ್ಬೋದು, ಅದೊಂದು ಆಸ್ತಿಗೆ ಮಾತ್ರ ಆಗಿಲ್ಲ, ಅದೊಂದು ಆಸ್ತಿಗೆ ಮಾತ್ರ ಭಾಗ ಕೇಳಲಿ ಅಂತ. ಆ ಥರ ಕೇಳಕ್ಕೆ ಬರಲ್ಲ. ಒಟ್ಟಾರೆಯಾಗಿ ಕುಟುಂಬದ ಆಸ್ತಿಯ ವಿಭಾಗ ಆಗಿದೆಯೋ ಇಲ್ಲವೋ ಅನ್ನೋ ಪ್ರಶ್ನೆ ಬಂದಾಗ ಆಗಿಲ್ಲ ಅಂತ ಬರುತ್ತೆ. ಕುಟುಂಬದ ಆಸ್ತಿಯ ವಿಭಾಗ ಅಂದರೆ ಆಗಿರ್ತಕ್ಕಂಥ ವಿಭಾಗದ ಎಲ್ಲ ಆಸ್ತಿಗಳಿಗೂ ಖಾತೆ ಆಗಬೇಕು, ಪಾಣಿ ಆಗಬೇಕು. ಯಾವುದೋ ಒಂದು ಕಾಗದ ಹೋದರೂ ಕೂಡ ಅದು ವಿಭಾಗ ಅಂತ ಕರೆಯೋಕ್ಕೆ ಬರಲ್ಲ. ಆದ್ದರಿಂದ ಅಲ್ಲೂ ಕೂಡ ವಿಭಾಗವನ್ನು ಮಾಡ್ಕೋಬೇಕಾಗತ್ತೆ ಹೊಸದಾಗಿ, ಮತ್ತು ಹೆಣ್ಮಕ್ಳಿಗೆ ಭಾಗ ಕೊಡದೆ ಹೋದರೆ ಕೊಡಬೇಕಾಗತ್ತೆ. ಗೀತಾ ಶರ್ಮಾ ಜಡ್ಮೆಂಟ್ ಪ್ರಕಾರವಾಗಿ ಅನುಗುಣವಾಗಿ ಅನ್ನೋ ಮಾತನ್ನು ಹೇಳ್ತಾ ಇವತ್ತಿನ ನನ್ನ ವಿಡಿಯೋನ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.